ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. Welcome back my YouTube channel. ನಾನು ಅಶ್ವಿನಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನೀವೆಲ್ಲ ತಂಬ್ಲೈನ್ ನೋಡಿದ್ದೀರಾ. ಸೊ ನಾನಿವತ್ತು home tour ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆ ಹೇಗಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿವಾಗ ಅಮ್ಮನ ಮನೇಲಿದ್ದೀನಿ. ಸೊ ಅಮ್ಮನ ಮನೆ ಹೇಗಿದೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ತುಂಬ ಜನ ಮೆಸೇಜ್ ಮಾಡಿದ್ರಿ, ನನಗೆ ಕಮೆಂಟ್ಸ್ ಮಾಡಿದ್ರಿ home tour ಮಾಡಿ ಅಂತ. ಅದಕ್ಕೋಸ್ಕರ ಹಸ್ಬೆಂಡ್ ಮನೆಗೆ ಹೋದಾಗ ನಮ್ಮ ಮನೆ ಹೇಗಿದೆ ಅಂತ ಮಾಡ್ತೀನಿ. ಅದು ಒಂದು ನಿಮಿಷದಲ್ಲೇ ಮಾಡಿಬಿಡ್ಬೋದು. ಏನಕ್ಕಂದರೆ ನಮ್ದು ಅಲ್ಲಿರೋದು ಹಂಚಿನ ಮನೆ. ಸೊ ತುಂಬ ದೊಡ್ಡ ಮನೆ ಏನಲ್ಲ, ಅದು ಫುಲ್ ಚಿಕ್ಕದು ಪುಟಾಣಿ ಮನೆ. ಸೊ ಅದಕ್ಕೆ ಇವಾಗ ಅಮ್ಮನ ಮನೆ home home tourನ ಮಾಡ್ತಾ ಇದ್ದೀನಿ. ಸೊ ಇದು ಅಮ್ಮನ ಮನೆ ಅಂತ ಹೇಳೋದ್ಕಿಂತ ನಮ್ಮ ಅಪ್ಪನ ಕನಸಿನ ಮನೆ ಅಂತ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನಿಸುತ್ತೆ. ಏನಕ್ಕಂದ್ರೆ ಈ ಮನೆ ಕಟ್ಟೋಕ್ಕೆ ನಮ್ಮ ಅಪ್ಪ ತುಂಬ ಕಷ್ಟಪಟ್ಬಿಟ್ಟಿದ್ದಾರೆ. ತುಂಬ ವರ್ಷದಿಂದ ಆಸೆ ಇಟ್ಕೊಂಡಿದ್ರು ಮನೆ ಕಟ್ಟಬೇಕು ಅಂತ ಹೇಳಿ. ಸೊ ನಾವು ಈ ಮನೆನ ತೋಟದ ಹತ್ರ ಕಟ್ಟಿರೋದು. ಫಸ್ಟ್ ಈಗ ಹೊರ್ಗಡೆಯಿಂದ ನಮ್ಮ ಮನೆ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರಿ, ಕಮೆಂಟ್ಸ್ ಮಾಡ್ತಾಯಿದ್ರಿ, ಸ್ವಲ್ಪ ಜೋರಾಗಿ ಮಾತಾಡಿ ಜೋರಾಗಿ ಮಾತಾಡಿ ಅಂತ. ನನಗೆ ವಾಯ್ಸ್ ಎಷ್ಟಿದೆ ಅಷ್ಟು ಕೊಡ್ತಾಯಿದ್ದೀನಿ. ನನ್ನ ಹತ್ರ ಮೈಕ್ ಇಲ್ಲ, ನಾನು ಇನ್ನೂ ಮೈಕ್ ತಗೊಂಡಿಲ್ಲ. ಸೊ ಸ್ವಲ್ಪ ನೀವು ವಾಲ್ಯೂಮ್ನ ಕೊಟ್ಕೊಂಡು ನನ್ನ ವೀಡಿಯೋನ ಕೇಳಿ. ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಅಂದರೆ ನನ್ನ ಹತ್ರ ಅಂದರೆ ನನ್ನ ಎನರ್ಜಿ ಎಷ್ಟಿದೆ ಅಷ್ಟು ಹಾಕಿ ಹೇಳ್ತಾ ಇದ್ದೀನಿ. ಇನ್ನೂ ಜೋರಾಗಿ ಮಾತಾಡಿದ್ರೆ ಆಮೇಲೆ ವಾಯ್ಸು ತುಂಬ ಖರಾಬಾಗಿ ಬರುತ್ತೆ, ನಿಮಗೆ ಆಮೇಲೆ ಕೇಳೋಕ್ಕೂ ಆಗಲ್ಲ. ಸೊ ಸ್ವಲ್ಪ ವಾಲ್ಯೂಮ್ನ ಅಂದರೆ ಸ್ಪೀಕರ್ನ ಜಾಸ್ತಿ ಮಾಡ್ಕೊಂಡು ಕೇಳಿ. ಸೊ ಬನ್ನಿ ಇವಾಗ ಹೊರಗಡೆಯಿಂದ ನಮ್ಮ ಮನೆ ಹೇಗಿದೆ ಅಂತ ಫಸ್ಟು ನೋಡ್ಕೊಂಡು ಬನ್ನಿ.
ಎರಡನಲ್ಲಿ ಇದೆ, ಒಂದರಲ್ಲಿ ಕುಡಿಯೋ ನೀರು ಬರುತ್ತೆ, ಇನ್ನೊಂದು ಮಾಮೂಲಿ ಮೇಲ್ಗಡೆ ಟ್ಯಾಂಕ್
ಇಲ್ಲೊಂದು ಹೋಗ್ತದೆ, ಇಲ್ಲೆಲ್ಲ ಹೋಗ್ತದೆ, ಒಂದು ಹೋಗ್ತದೆ, ಅದು ಒಂದು ಹೋಗ್ತದೆ.
ಟ್ಯಾಂಕ್ ನೀರು ಬರುತ್ತೆ. ಇಲ್ಲೆಲ್ಲ ಗಿಡಗಳು ಹಾಕೊಂಡಿದ್ದೀವಿ. ಸೊ ಇದು ಬಂದು ದೊಡ್ಡಪ್ಪ ಅವ್ರದ್ದು ಜಾಗ. ಇನ್ನು ನಮ್ಮದು ಹಿಂದೆ ಸ್ವಲ್ಪ ಇದೆ ಜಾಗ. ಸೊ ಹೊರಗಡೆನಲ್ಲಿ ಮಾಡಿಸಿದ್ದೀವಲ್ಲ, ಫಸ್ಟ್ ಇಲ್ಲಿತ್ತು ನಲ್ಲಿ. ಇಲ್ಲೆಲ್ಲ ನೀರು ಪಾತ್ರೆ ಬೆಳಗಿದ್ರೆ ಗಲೀಜಾಯ್ತದೆ ಅಂತೇಳಿ ಹೊರಗಡೆ ಮಾಡಿಸ್ದೋ. ಸೊ ಇನ್ನಲ್ಲಿ ನೀರು ಬರಲ್ಲ. ಇಲ್ಲಿ ತುಳಸಿ ಕಟ್ಟೆ ಇಟ್ಟಿದ್ದೀವಿ, ಮತ್ತು ಇಲ್ಲಿ ಲೋಕ್ಸರ ಇಟ್ಟಿದ್ದೀವಿ. ತುಳಸಿ ಕಟ್ಟೆ ಪಕ್ಕ ಲೋಕ್ಸರ ಇದ್ದರೆ ಒಳ್ಳೆಯದಾಗುತ್ತೆ ಅಂತೇಳಿ. ಇದು ಬಂದು ಶೋ ಗಿಡ.
ಸೊ ಇದನ್ನು ನಾವು ತುಂಬ ದೊಡ್ಡದಾಗಿ ಮಾಡಿಸ್ದೋ ಜಾಗನ, ಏನಕ್ಕಂದರೆ ಕಾರು ಮತ್ತು ಬೈಕೆಲ್ಲ ನಿಲ್ಲಿಸ್ಬೋದು ಅಂತೇಳಿ. ಅಂದರೆ ಇದಕ್ಕೆ ಏನು ಹೇಳ್ತಾರೋ ನನಗೆ ಹೆಸರು ಗೊತ್ತಿಲ್ಲ. ಸೊ ನಮ್ಮ ಮನೆಗೆ ಒಟ್ಟು ಎರಡು ಡೋರ್ ಇರೋದು, ಇದೊಂದು ಮತ್ತು ಇದೊಂದು. ಏನಕ್ಕೆ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಅದಕ್ಕೆ ಯಾರು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲೊಂದು ಗೇಟ್ ಇದೆ. ಇಲ್ಲಿ ಅಡುಗೆ ಮನೆದು ಸಿಲಿಂಡ್ರು ಹೊರಗಡೆ ಇಡೋ ಥರ ಮಾಡಿಸಿರೋದು ನಾವು. ಸೊ ಇಲ್ಲೆಲ್ಲ ಕಾಯಿ ಇಟ್ಟಿದ್ದೀವಿ ಹಂಗೆ ಪಕ್ಕದಲ್ಲಿ. ಇಲ್ಲೆಲ್ಲ ಪಾಪದ ಆಟ ಸಾಮಾನುಗಳು ಇಟ್ಟಿದ್ದೀವಿ. ಸೊ ನಾವು ಫಸ್ಟ್ ಹೊರಗಡೆ ತೋರಿಸಿ ಆಮೇಲೆ ಒಳಗಡೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇದು ಟೆರೆಸ್ಗೆ ಹೋಗೋದು ಜಾಗ, ಮೆಟ್ಲು. ಸೊ ಇಲ್ಲೊಂದು ಗೇಟ್ ಹಾಕ್ಸಿದ್ದೀವಿ. ಏನಕ್ಕೆ ಅಂತ ಅಂದರೆ ನಮ್ಮನೆ ಗುರುಪ್ರವೇಶ ಮಾಡಿದಾಗ ನಮ್ಮ ಪಕ್ಕದ ಮನೆ ಹುಡುಗಿ ಮೇಲ್ಗಡೆ ಹತ್ಬಿಟ್ಟು ಜಾರಗುಪ್ಪಿ ಅಂತೇಳಿ ಸೋಲಾರ್ ಮೇಲೆ ಜಾರಗುಪ್ಪಿ ಆಡ್ತಾಯಿತ್ತು, ಬಿದ್ದುಬಿಟ್ಟು ಫುಲ್ ಗಾಯ ಎಲ್ಲ ಆಗಿ ಬ್ಲಡ್ ಬಂದ್ಬಿಡ್ತು. ಅದಕ್ಕೆ ನಾವು ಗೇಟ್ ಮಾಡಿಸಿದ್ದೀವಿ, ಅಪ್ಪಿ ಇದ್ದಾನಲ್ಲ ಒಟ್ಗಿಟ್ಟು ಹೋಗ್ತಾನೆ ಅಂತೇಳಿ. ಅದಕ್ಕೆ ಯಾವಾಗಲೂ ಲಾಕ್ ಮಾಡಿರ್ತೀವಿ. ಸೊ ನಾವು ಏನಾದರೂ ಬಟ್ಟೆನ ಒಗಿಬೇಕು, ವಾಶ್ ಮಾಡಬೇಕಂದ್ರೆ ಮಾತ್ರ ಮೇಲ್ಗಡೆ ಹೋಗೋದು, ಕೀನ ತೆಗೆದ್ಬಿಟ್ಟು, ಇಲ್ಲಾಂದರೆ ಹಂಗೆ ಲಾಕ್ ಮಾಡಿಬಿಟ್ಬಿಡ್ತೀವಿ. ಸೊ ಇಲ್ಲಿ ಸ್ವಲ್ಪ ಪ್ಲೇಸ್ ಬಿಟ್ಟಿದ್ದೀವಿ. ಹಬ್ಬದಲ್ಲಿ ಪಾತ್ರೆ ಎಲ್ಲ ತೊಳೆದು ಇಲ್ಲೇ ಜೋಡಿಸ್ಬೋದು. ಆಮೇಲೆ ಎಲ್ಲ ನೀಟಾಗಿ ಅದು ಒಣಗಿದ ಮೇಲೆ ಒಳಗಡೆ ತಗೊಂಡೋಗಿ ಇಡ್ಬೋದು ಅಂತೇಳಿ. ಸೊ ಇಲ್ಲಿ ಬಂದು ಎರಡು ನಲ್ಲಿ ಇದೆ. ಇದರಲ್ಲಿ ಒಂದು ಬಿಸಿನೀರು ಬರುತ್ತೆ, ಒಂದು ತಣ್ಣೀರು ಬರುತ್ತೆ, ಮಾಮೂಲಿ ಟ್ಯಾಂಕರ್ ನೀರು ಬರುತ್ತೆ. ಇಲ್ಲೇನಕ್ಕೆ ಬಿಸಿನೀರು ಇಡ್ಸಿದ್ದೀವಿ ಅಂದರೆ ಹೊರ್ಗಡೆಯಿಂದ ಬಂದಾಗ ಮನೇಲಿ ಯಾರೂ ಇಲ್ಲ ಅಂದಾಗ ಸ್ನಾನ ಮಾಡೋದಕ್ಕೋಸ್ಕರ. ಸೊ ಇದು ಒಂದು ಅಪ್ಪಂದು ಗಾಡಿ, ಹದಿನೈದು ವರ್ಷ ಆಯ್ತೇನೋ ತಗೊಂಡು. ಸೊ ಇದು ಒಂದು ವಾಶ್ರೂಮ್, ಹೊರ್ಗಡೆನೇ ಮಾಡಿಸಿದ್ದೀವಿ, ಒಳಗಡೆ ಒಂದಿದೆ, ಇಲ್ಲೊಂದಿದೆ. ಇನ್ನು ಇದು ಬಂದು ಚಪ್ಪಲಿ ಸ್ಟ್ಯಾಂಡು. ಸೊ ಇದೇನಕ್ಕೆ ಕವರ್ ಹಾಕಿರೋದಂದರೆ ಮಳೆ ಬಂದಾಗ ನೆನಿಬಾರ್ದು ಅಂತೇಳಿ. ಸೊ ಇಲ್ಲೆಲ್ಲ ಸ್ಲಿಪ್ಪರ್ ಇಟ್ಟಿರೋದು. ಇನ್ನು ಇದೆಲ್ಲ ಮಳೆ ಟೈಮಲ್ಲಿ ನೀರು ಕಾಯ್ಸೋದಕ್ಕೆ ಅಂತೇಳಿ ಎತ್ತಿಟ್ಕೊಂಡಿದ್ದೀವಿ, ಈಗ ಮಳೆ ಟೈಮ್ ಅಂತ. ಸೊ ಇಲ್ಲೆಲ್ಲ ಬಾಟ್ಲ್ ಇಟ್ಟಿದ್ದೀವಿ, ಏನಕ್ಕೆ ಅಂತ ಅಂದರೆ ಹೊರ್ಗಡೆಯಿಂದ ಬಂದಾಗ ನೀರು ಕುಡಿಯೋದಕ್ಕೆ. ಹಾಗೆ ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದೀವಿ. ಸೊ ಇದು ನಾವು ಹಳೆ ಮನೇಲಿದ್ದಾಗ ಮಾಡಿಸಿದ್ದು. ಸೊ ಸೊ ಇದು ಬಂದು ಗೊಬ್ಬರ ಹೊಲಕ್ಕೆ ಹಾಕ್ಬೇಕು ಇವಾಗ, ಅದಕ್ಕೆ ಇಲ್ಲೇ ಇಟ್ಟಿದ್ದಾರೆ.
ಸೊ ನಾನಿವಾಗ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಗಣಪತಿದು ಹಾಕ್ಸಿದ್ದೀವಿ. ಸೊ ಮನೆ ಮುಂದೆ ಯಾವಾಗಲೂ ಗಣಪತಿದು ಫೋಟೋ ಇರಬೇಕಂತೆ, ಅದಕ್ಕೋಸ್ಕರ ನಾವು ಗಣಪತಿದೇ ಹಾಕ್ಸಿದ್ದೀವಿ. ಬೇರೆಯವರು ಬೇರೆ ಥರದ್ದೆಲ್ಲ ಹಾಕ್ಸಿದ್ದಾರೆ. ಸೊ ಇದು ಕಾಲಿಂಗ್ ಬೆಲ್ದು.
ಒಂದು
ಏನಪ್ಪಿ
ಅಲ್ಲಿ
ಏನು?
ತುರುಪುರ.
ಹ್ಞೂ ಸೊ ಇದು ಹಾಲ್ ಲಿವಿಂಗ್ ಏರಿಯಾ. ಸೊ ಅದು ಟಿ ವಿ ಸ್ಟ್ಯಾಂಡು. ಸೊ ಅಪ್ಪಿ ನೀಟಾಗೆಲ್ಲ ಇಟ್ಟಿದ್ದೆ. ಇವಾಗ ಮಲಗಿದ್ನೆಲ್ಲ ಎಲ್ಲ ಫುಲ್ ಬೆಡ್ಶೀಟೆಲ್ಲ ಇದು ಮಾಡಿಬಿಟ್ಟವನೆ. ಇದೆಲ್ಲ ನಮಗೆ ಮನೆಗೆ ಅಂದರೆ ಗೃಹಪ್ರವೇಶ ಟೈಮಲ್ಲಿ ಗಿಫ್ಟ್ ಮಾಡಿದ್ದು. ಸೊ ಇಲ್ಲೆಲ್ಲ ಡಕ್ ಇಡೋದಕ್ಕೆ ಮಾಡಿಸಿರೋದು. ಇದು ಅಷ್ಟೇ, ಅಲ್ಲೊಂದು ಮತ್ತು ಅಲ್ಲೊಂದು ಇಟ್ಟಿದ್ದೀವಿ. ಸೊ ಲೈಟ್ ಹಾಕ್ತೀನಿ, ಹೇಗೆ ಕಾಣಿಸುತ್ತೆ ನೋಡೋಣ. ಸೊ ನೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಲೈಟು.
ನಾನು
ಏನಪ್ಪ ಬೇಡ, ನಾನು ಹಾಕ್ತೀನಿ ಇರು. ಸೊ ಇಲ್ಲಿ ನಾವು ಡಕ್ ಇಟ್ಕೊಂಡಿದ್ದೀವಿ. ನಾನು ಇವಾಗ ತೋರಿಸಿದ್ನಲ್ಲ ಅಲ್ಲೇ ಇಡಬೇಕು, ಆದರೆ ಇನ್ನೂ ಅಲ್ಲಿಗೆಲ್ಲ ನಾವು ಫಿಕ್ಸ್ ಮಾಡಿಲ್ಲ. ಸೊ ಇದು ಇವಾಗ ಹೊಸ್ದಾಗಿ ಅಂದರೆ ರೀಸೆಂಟಾಗಿ ಕಟ್ಟಿರೋ ಮನೆ ಅಲ್ವಾ. ಸೊ ಇನ್ನೂ ನಾವು ಮನೆಗೇನು ಅಷ್ಟು ಡಿಸೈನ್ ಮಾಡಿಲ್ಲ, ಹೊರ್ಗಡೆ ತಂದು. ಸೊ ಇವರೇ ನಮ್ಮಪ್ಪ, ಅದು ನಾನು. ಇದು ಸೆಕೆಂಡ್ ಪಿ ಯು ಸಿಲಿದ್ದಾಗ ಫೋಟೋ ತೆಗೆಸ್ಕೊಂಡಿದ್ದು. ಇದು ಅಣ್ಣ ಅವ್ರದ್ದು ಮದುವೆದು ಫೋಟೋ. ಇದು ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು, ನಯನ ಅಂತ. ಇದು ನನ್ನ ಫ್ರೆಂಡ್ ಇಮಾನಿ ಗಿಫ್ಟ್ ಮಾಡಿದ್ದು. ಇದು ಟಿ ವಿ ಅಷ್ಟೇ ನಮಗೆ ಅಣ್ಣನ ಫ್ರೆಂಡ್ ಗಿಫ್ಟ್ ಮಾಡಿದ್ದು, ನ್ಯೂ ಮನೆ ಅಂದರೆ ಹೊಸ ಮನೆಗೆ ಬಂದಾಗ. ಇದು ನನ್ನ ಫ್ರೆಂಡ್ ಗಂಗಾ ಮನೆಗೆ ಬಂದಾಗ ಕೊಟ್ಟಿದ್ದು. ಇದು ಮತ್ತು ನನ್ನ ಬರ್ಡೇಲಿ ಕೊಟ್ಟಿದ್ದು ಅವಳೇ. ಸೊ ಇದು ಹಸು ಬಂದು ಅಣ್ಣ ಮಂತ್ರಾಲಯಕ್ಕೆ ಹೋದಾಗ ತಂದ. ಇನ್ನು ಮೇಲ್ಗಡೆ ಇರೋದೆಲ್ಲ ಅಣ್ಣಂದು ಮದುವೆಗೆ ಗಿಫ್ಟ್ ಮಾಡಿದ್ದು ಅಣ್ಣನ ಫ್ರೆಂಡ್ಸು.
ಸೊ ಇಲ್ಲೊಂದು ಕಬೋರ್ಡ್ ಇದೆ ಚಿಕ್ಕದು, ಇಲ್ಲೇನೂ ಇಟ್ಟಿಲ್ಲ, ಹಾಗೆ ಖಾಲಿ ಬಿಟ್ಟಿದ್ದೀವಿ, ಸದ್ಯಕ್ಕೆ ಏನೂ ಇಟ್ಟಿಲ್ಲ. ಇನ್ನಿಲ್ಲಿ ಪೇಪರ್ಸ್ಗಳು ಇಟ್ಕೊಂಡಿದ್ದಾರೆ ನಮ್ಮಪ್ಪ. ಇನ್ನಿಲ್ಲಿ ಮಾಮೂಲಿ ಸಣ್ಣ ಪುಟ್ಟವೇನೇನೋ ಇರುತ್ತಲ್ಲ ಅದು ಇಟ್ಟಿದ್ದೀವಿ. ಸೊ ಇದನ್ನು ಯು ಪಿ ಎಸ್ ಇಡೋದಕ್ಕೆ ಮಾಡಿಸಿರೋದು, ಆದರೆ ಇನ್ನೂ ನಮ್ಮ ಮನೆ ಯು ಪಿ ಎಸ್ ತಂದಿಲ್ಲ. ಸೊ ಅದಕ್ಕೆ ಮಾಮೂಲಿ ಮನೇಲಿ ಏನಾದರೂ ಸಾಮಾನುಗಳಿರುತ್ತಲ್ಲ ಅದನ್ನು ಇಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇವಾಗ ನಾನು ಕಿಚನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಸೊಪ್ಪಿಲ್ಲೇ ಇಟ್ಟಿದ್ದೀನಿ, ಸಂಜೆ ಉಪ್ಪು ಸಾಂಬಾರು ಮಾಡಬೇಕಲ್ಲ, ಸೊ ಅದನ್ನೆಲ್ಲ ಬಿಡಿಸ್ಬೇಕು ಅದಕ್ಕೆ. ಸೊ ಇದೆ ಅಡುಗೆ ಮನೆ ಕಿಚನ್. ಸೊ ಇದೆಲ್ಲ ಕಬೋರ್ಡು, ಇಲ್ಲೆಲ್ಲ ಹಬ್ಬದ ಟೈಮಲ್ಲಿ ಯೂಸ್ ಮಾಡ್ತೀವಲ್ಲ ಆ ಪಾತ್ರೆಗಳಿಟ್ಟಿದ್ದೀವಿ. ಇನ್ನು ಡೈಲಿ ಯೂಸ್ಗೆ ಯಾವ ಪಾತ್ರೆಗಳು ಬೇಕೋ ಅದನ್ನು ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಇನ್ನೂ ಸ್ವಲ್ಪ ಪಾತ್ರೆ ಇಲ್ಲೇ ಐತೆ, ನಾನು ಇನ್ನೂ ಅದನ್ನೆಲ್ಲ ಜೋಡಿಸಿಲ್ಲ. ಇದು ಬಂದು ಫಿಲ್ಟ್ರ್ ನೀರ್ದು, ಇದು ಅಷ್ಟೇ ನಮಗೆ ಗಿಫ್ಟ್ ಮಾಡಿದ್ದು ಈ ಮನೆಗೆ ಬಂದಾಗ. ಇದು ಫ್ರಿಜ್ಜು ಅಪ್ಪ ತಂದಿದ್ದು, ಅಂದರೆ ನಾವು ಮಾಮೂಲಿ ಮನೆ ಕಟ್ಟಿಸಿದಾಗ ಇದು ತೋಟದ ಹತ್ರ ಅಲ್ವಾ ಮನೆ ಇರೋದು. ಸೊ ಅವರು ಇಲ್ಲಿ ಅಕ್ಕಪಕ್ಕ ಏನಷ್ಟು ಮನೆಗಳಿಲ್ಲ ಅದಕ್ಕೆ. ಸೊ ಇನ್ನು ಇದರಲ್ಲಿ ಡೈಲಿ ಯೂಸ್ ಪಾತ್ರೆಗಳು ಇಟ್ಕೊಂಡಿದ್ದೀವಿ. ಇಲ್ಲೂ ಅಷ್ಟೇ ಸ್ವಲ್ಪ ಪಾತ್ರೆಗಳು ಇಟ್ಕೊಂಡಿದ್ದೀವಿ. ಅಂದರೆ ಇದನ್ನೆಲ್ಲ ನಾವು ಡೈಲಿ ಯೂಸ್ ಮಾಡಲ್ಲ, ಅಂದರೆ ಈಗ ಇಡ್ಲಿ ತಪ್ಪಲೆ ಇಡ್ಲಿ ಮಾಡಬೇಕಾದ್ರೆ ಮಾತ್ರ ಯೂಸ್ ಮಾಡೋದು ಅದಕ್ಕೆ. ಇದು ದೀಪಾವಳಿ ಕಂಬ, ಇವಾಗ ವರಲಕ್ಷ್ಮಿ ಹಬ್ಬ ಆಯ್ತಲ್ಲ ಅದಕ್ಕೆ ತೆಗೆದು ಮೇಲ್ಗಡೆ ಕಬೋರ್ಡ್ಗೆ ಹಾಕಬೇಕು. ಸೊ ಇನ್ನು ಇಲ್ಲಿ ದಿನಸಿ ಸಾಮಾನುಗಳು ಇಟ್ಕೊಂಡಿದ್ದೀವಿ. ಸೊ ಇಲ್ಲೂ ಅಷ್ಟೇ ಡೈಲಿ ಯೂಸ್ಗೆ ಏನು ಬೇಕೋ ಅದನ್ನು ಮಾತ್ರ ಇಟ್ಕೊಂಡಿದ್ದೀವಿ. ಇಲ್ಲೂ ಅಷ್ಟೇ. ಸೊ ಮೇಲ್ಗಡೆ ಎಲ್ಲ ಟೀ ಗ್ಲಾಸ್ ಮತ್ತು ಬೌಲ್ಗಳಿದೆ. ಸೊ ನಮ್ಮ ಮನೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡೋದಂತೂ ಯಾರೂ ಮರಿಬೇಡಿ.
ಸೊ ಇನ್ನು ಇಲ್ಲಿ ಬಾಕ್ಸ್ಗಳಿಟ್ಟಿದ್ದೀವಿ. ಸೊ ಇದರಲ್ಲೂ ಅಷ್ಟೇ ದಿನಸಿ ಸಾಮಾನುಗಳು ಮತ್ತು ಮೈದಾ, ಗೋಧುವೆ ಅಷ್ಟೇ. ಇದು ಪಾಪುಗೆ ಅಂಗನವಾಡಿಲಿ ಕೊಟ್ಟಿದ್ದರು, ಅಂದರೆ ಕಿಚಡಿಯನ್ನು ಮತ್ತು ಉಪ್ಪಿಟ್ಟು ಮಸಾಲೆ ಅಂತ. ಸ್ವಲ್ಪ ದಿನ ರಜೆ ಇತ್ತಲ್ಲ ಆವಾಗ. ಇದೆಲ್ಲ ಹಪ್ಳದ ಪ್ಯಾಕು. ಸೊ ಈ ಥರದವನ್ನೆಲ್ಲ ಇಡೋದಕ್ಕೆ ಅಂತಲೇ ಇದನ್ನು ಮಾಡಿಸಿದ್ದು. ಸೊ ನೆಕ್ಸ್ಟ್ ಇವಾಗ ನಾನು ದೇವ್ರ ಮನೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇದೇ ದೇವ್ರ ಮನೆ. ಸೊ ಇಲ್ಲೂ ಕೂಡ ಒಂದು ಚಿಕ್ಕದು ಕಬೋರ್ಡ್ ಮಾಡಿಸಿದ್ದೀವಿ, ಏನಾದರೂ ಇಟ್ಕೊಳ್ಳೋದಕ್ಕೆ ದೇವ್ರ ಸಾಮಾನುಗಳು. ಇದು ಅಕ್ಕಿ ಏನಕ್ಕೆ ಇಲ್ಲಿಟ್ಟಿದ್ದೀವಿ ಅಂತ ಅಂದರೆ, ಇವಾಗ ವರಲಕ್ಷ್ಮಿ ಹಬ್ಬ ಆಯ್ತಲ್ಲ, ಸೊ ಬೆಲ್ಲದನ್ನ ಮಾಡೋಣ ಅಂತ, ಫ್ರೈಡೇ ಮಾಡೋಣ ಅಂತ ಹಂಗೆ ಇಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇವಾಗ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇಲ್ಲೊಂದು ಕಬೋರ್ಡ್ ಇದೆ, ಇಲ್ಲಿ ಅಣ್ಣಂದು ಡೈಲಿ ಯೂಸ್ ಬಟ್ಟೆ ಇಟ್ಟಿದ್ದೀವಿ. ಸೊ ಈ ಮನೆ ಕಟ್ಟಬೇಕಾದ್ರೆ ನಮ್ಮಪ್ಪ ತುಂಬ ಕಷ್ಟಪಟ್ಬಿಟ್ಟಿದ್ದಾರೆ. ನಮ್ಮಪ್ಪ ತುಂಬ ಆಸೆಯಿಂದ ಕಟ್ಸಿರೋ ಮನೆ ಇದು. ಸೊ ಇದು ಬಂದು ಅಣ್ಣಂದು ರೂಮು. ಸೊ ಈ ರೂಮು ಕಬೋರ್ಡ್ ಮಾಡಿಸಿದ್ದೀವಿ, ಇನ್ನೊಂದು ರೂಮು ಕಬೋರ್ಡ್ ಮಾಡಿಸಿಲ್ಲ. ಸೊ ಅಮೌಂಟ್ ಸಾಲಿಲ್ಲ ಅಂತೇಳಿ ಒಂದೇ ರೂಮ್ಗೆ ಕಬೋರ್ಡ್ ಮಾಡಿಸಿದ್ದು. ಇದು ಬಂದು ಅಮ್ಮ ಮಾಡಿಸಿದ್ದು ಕಬೋರ್ಡ್ಗಳು. ಸೊ ಇಲ್ಲೆಲ್ಲ ಅದಕ್ಕೆ ಬಟ್ಟೆಗಳಿವೆ. ಇನ್ನಿದ್ರಲ್ಲಿ ಅಣ್ಣನ ಬಟ್ಟೆಗಳಿವೆ. ಸೊ ಎಲ್ಲ ರೂಮ್ಗೂ ಫ್ಯಾನ್ ಫಿಟ್ ಮಾಡಿಸ್ಬಿಟ್ಟಿದ್ದೀವಿ. ಇನ್ನಿಲ್ಲಿ ಡೈಲಿ ಯೂಸ್ದು ಕ್ರೀಮು, ಆಯಿಲೆಲ್ಲ ಇಟ್ಕೋತಾರೆ ಅದಕ್ಕೆ. ಸೊ ಇವಾಗ ಇನ್ನೊಂದು ರೂಮ್ ತೋರಿಸ್ತೀನಿ.
ಸೊ ಇದು ಬಂದು ಹಳೆ ಮನೇಲಿ ಇದ್ದಿದ್ದು ಬೀರು, ಇದರಲ್ಲಿ ಡೈಲಿ ಯೂಸ್ ಬಟ್ಟೆಗಳು ಇಟ್ಕೋತೀವಿ. ಸೊ ಇದು ಕಬೋರ್ಡು ಇವಾಗ ರೀಸೆಂಟಾಗಿ ಒಂದು ವಾರ ಆಯಿತು. ಸೊ ಮಾಡಿಸ್ಲಿಲ್ಲ, ರೆಡಿನೇ ತಂದು ಫಿಟ್ ಮಾಡಿಸ್ದೋ. ಇದು ಬಂದು ಎಷ್ಟು ಇಪ್ಪತ್ತೊಂದೂವರೆ ಸಾವಿರ ಅನಿಸುತ್ತೆ. ಸೊ ಇಲ್ಲಿ ನನ್ನ ಬಟ್ಟೆಗಳಿವೆ, ನಂದು ಅಪ್ಪಿದು ಎಲ್ಲ. ಇನ್ನು ಅಪ್ಪಿ ಕ್ರೀಮ್ಗಳೆಲ್ಲನೂ ಹಿಂಗೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಬಿಟ್ಟಿದ್ದೀನಿ. ಸೊ ಇನ್ನು ಇವು ಡ್ರಾಯರು. ಸೊ ಇದು ಮಿರರು. ಮಿರರ್ ಇಲ್ಲ ಅಂದರೆ ಹತ್ತೊಂಬತ್ತು ಸಾವಿರಕ್ಕೆಲ್ಲ ಸಿಗುತ್ತಂತೆ. ಸೊ ಇನ್ನು ಇಲ್ಲಿ ಮಮ್ಮಿ ಸ್ಯಾರಿಗಳೆಲ್ಲ ಇಟ್ಟಿದ್ದೀನಿ. ಸೊ ಈ ಕಬೋರ್ಡಲ್ಲಿ ಮೇಕಪ್ದು ಬಾಕ್ಸ್ಗಳಿಟ್ಟಿದ್ದೀನಿ. ಇಲ್ಲೇನು ಇಟ್ಟಿಲ್ಲ, ಇವಾಗೆಲ್ಲ ತಂದಿದ್ದು. ಸೊ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಅಂತೇಳಿ ಎಷ್ಟಾಗುತ್ತೆ ಅಷ್ಟು ಇಟ್ಟಿದ್ದೀವಿ. ಇನ್ನು ಚೇರ್ ಕೂಡ ಇಲ್ಲೇ ಇಟ್ಬಿಟ್ಟಿದ್ದೀವಿ, ಹೊರ್ಗಡೆ ಇಟ್ಟಿಲ್ಲ, ಪಾಪು ಎಲ್ಲ ಎಳ್ದಾಡ್ತಾನೆ ಅಂತೇಳಿ. ಸೊ ಈ ರೂಮಲ್ಲಿ ಕೂಡ ಫ್ಯಾನ್ ಫಿಟ್ ಮಾಡಿದ್ದೀವಿ. ಇನ್ನು ಮೇಲ್ಗಡೆ ಎಲ್ಲ ಬೇಡದಿರೋ ಸಾಮಾನುಗಳನ್ನ ಇಟ್ಕೊಂಡಿದ್ದೀವಿ. ಸೊ ಕಬೋರ್ಡ್ ಮಾಡಿಸಿಲ್ವಲ್ಲ, ಕಬೋರ್ಡ್ ಮಾಡಿಸಿದ್ರೆ ಕಾಣಿಸ್ತಾ ಇರಲಿಲ್ಲ ಆ ರೂಮ್ ಥರ. ಆ ರೂಮಲ್ಲಿ ಬೆಡ್ಶೀಟೆಲ್ಲ ಇಟ್ಟು ಕಬೋರ್ಡಿಂದ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ ಡೋರಲ್ಲಿ. ಹಾಂ ಬಿಟ್ಟೆ. ಇದೆಲ್ಲ ರೀಸೆಂಟಾಗಿ ತಂದಿದ್ದು ಸ್ಕ್ರೀನ್ ಬಟ್ಟೆಗಳು. ಸೊ ಇನ್ನು ಮನೆಗೆ ಏನೇನೋ ತರಬೇಕು, ನಿಧಾನಕ್ಕೆ ತರೋಣ ಅಂತ ಹೇಳಿದ್ದಾನೆ ಅಣ್ಣ. ಸೊ ನಮ್ಮನೆ ಎರಡು ಸ್ನಾನದ ಮನೆ, ಎರಡು ಬಾತ್ರೂಮು, ಎರಡು ಅಡುಗೆ ಮನೆ ಇರೋದು. ಸೊ ಇದು ಬಂದು ಸಿಂಕ. ಸೊ ಇಲ್ಲೊಂದು ಮಿರರ್ ಹಾಕ್ಸಿದ್ದೀವಿ. ಇದು ಬಂದು ಇದೊಂದು ಸ್ನಾನದ ಮನೆ. ಇದರಲ್ಲಿ ವೆಸ್ಟರ್ನ್ ಬಾತ್ರೂಮ್ ಐತೆ ಮತ್ತು ಶವರ್. ಸೊ ಮೇಲ್ಗಡೆನೂ ಅಷ್ಟೇ ಬೇಡದಿರೋ ಬಿಟ್ಟಿದ್ದೀವಿ.
ಸೊ ಈ ಡೋರು ಅಂದರೆ ನಮ್ಮ ಮನೆದೇವರು, ಅಂದರೆ ನಮ್ಮ ಮನೆ ದೇವ್ರಿಗೆ ಅಡುಗೆ ಮನೆ ಒಳಗಡೆ ಈಗ ನಾನು ತೋರಿಸಿದ್ನಲ್ಲ, ಒಂದು ನಿಮಿಷ, ಅಲ್ಲಿ ಚಿಕನ್ ಮಟನ್ ಮಾಡೋ ಹಾಗಿಲ್ಲ. ಸೊ ನಾವು ಹೊರ್ಗಡೆನೇ ಮಾಡಬೇಕು, ಯಾವಾಗ ಮಾಡಿದ್ರು ಅಷ್ಟೇ. ಅದಕ್ಕೆ ನಾವು ಎಕ್ಸ್ಟ್ರಾ ಇನ್ನೊಂದು ಅಡುಗೆ ಮನೆ ಕಟ್ಟಿಸ್ದೋ. ಸೊ ಇಲ್ಲಿದೆಯಲ್ಲ ಗೂಡು, ಇಲ್ಲಿ ಇಲ್ಲಿ ನಾವು ಯಾವಾಗಲೂ ದೀಪ ಹಚ್ಚಬೇಕು. ದೀಪಾವಳಿ ಹಬ್ಬದಲ್ಲಿ ಮಾತ್ರ ಹಚ್ಚೋ ಹಾಗಿಲ್ಲ, ಇನ್ನು ಪ್ರತಿ ಹಬ್ಬದಲ್ಲೂ ಇಲ್ಲಿ ದೀಪ ಹಚ್ಚಿ ಇಲ್ಲಿ ಬಿಂದಿಗೆ ಇಟ್ಟು ಅದ್ರಲ್ಲಿ ನೀರಿಟ್ಟು, ಸೊ ನಾವೇನು ಅಡುಗೆ ಮಾಡಿರ್ತೀವಿ ನಮ್ಮ ಮನೇಲಿ ಯಾರಾದರೂ ಒಬ್ಬರು ಹಸ್ಕೊಂಡು ಊಟಕ್ಕೆ ಎಲೆ ಹಾಸಿ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಥರ ಇಡಬೇಕು. ಸೊ ಅದಕ್ಕೆ ನಾವು ಅಡುಗೆ ಮನೇಲಿ ನಾನ್ ವೆಜ್ ಮಾಡೋಂಗಿಲ್ಲ, ನಮ್ಮ ಮನೆ ದೇವ್ರಿಗೆ ಮಾ ಆಗಲ್ವಂತೆ. ಸೊ ಅದಕ್ಕೆ ನಾವು ಇನ್ನೊಂದು ಅಡುಗೆ ಮನೆ ಕಟ್ಸಿರೋದು. ಸೊ ಇನ್ನೊಂದು ಸ್ನಾನದ ಮನೆ ಏನಕ್ಕಪ್ಪ ಅಂತ ಅಂದರೆ, ಅಲ್ಲಿ ನಾವು ಮಳೆ ಟೈಮಲ್ಲಿ ಬಿಸಿಲಿರಲ್ಲ ಅಂತೇಳಿ ಕಡೆಯದಲ್ಲಿ ನೀರು ಕಾಯ್ಸೋಕ್ಕೆ ಅಂತೇಳಿ ಕಡೆಯ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಎರಡು ಸ್ನಾನದ ಮನೆ ಮಾಡಿಸಿರೋದು. ಸೊ ಇದರಲ್ಲೂ ಅಷ್ಟೇ, ಒಂದರಲ್ಲಿ ಬಿಸಿನೀರು ಬರುತ್ತೆ, ಇನ್ನೊಂದರಲ್ಲಿ ಮಾಮೂಲಿ ಡ್ರ ಮೇಲ್ಗಡೆ ಡ್ರಮ್ ನೀರು ಬರುತ್ತೆ. ಸೊ ಇಲ್ಲಿ ಸೌದೆಗಳು ಇಟ್ಕೊಂಡಿದ್ದೀವಿ ಮಾಮೂಲಿ ಮಳೆ ಟೈಮಲ್ಲಿ ನೀರು ಕಾಯ್ಸೋದಕ್ಕೆ ಅಂತೇಳಿ. ಹೊರಗಡೆ ಸ್ವಲ್ಪ ಇಟ್ಟಿದ್ದೀವಿ, ಒಂದು ಸ್ವಲ್ಪ ಮೇಲ್ಗಡೆನೂ ಇಟ್ಕೊಂಡಿದ್ದೀವಿ. ಏನಕ್ಕೆ ಬೇಕು ಮಳೆ ಟೈಮು, ಮಳೆ ಯಾವಾಗ ಬರುತ್ತೆ ಅಂತ ಯಾರಿಗೆ ಗೊತ್ತು. ಸೊ ಇದೊಂದು. ಸೊ ಇದರಲ್ಲೆಲ್ಲ ಬ್ರಷ್ಗಳು ಇಟ್ಕೊಳ್ಳೋದಕ್ಕೆ ಅಂತಲೇ ಹೇಳಿ ಇದನ್ನು ತಂದು ಎಲ್ಲ ಬ್ರಷ್ನು ಇಡ್ಬೋದು. ಸೊ ನಾವಿನ್ನೂ ಅಡುಗೆ ಮನೆ ಅಂದರೆ ಈಗ ತೋರಿಸಿದ್ನಲ್ಲ ಕಿಚನು, ಅಲ್ಲಿ ಇನ್ನೂ ಅಡುಗೆ ಮಾಡ್ತಾ ಇಲ್ಲ, ಗಲೀಜಾಗುತ್ತೆ ಅಂತೇಳಿ ಇಲ್ಲೇ ಅಡುಗೆ ಮಾಡ್ತಾ ಇರೋದು. ಸೊ ಇಲ್ಲೊಂದು ಇಲ್ಲಿನಲ್ಲಿ ಏನಕ್ಕೆ ಹಾಕ್ಸಿರೋದಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಇಡ್ತೀವಿ, ಅದಕ್ಕೆ ಅಂತಲೇ ಜಾಗ ಬಿಟ್ಟಿರೋದು. ಸೊ ಇನ್ನೂ ನಮ್ಮ ಮನೆಗೆ ತಂದಿಲ್ಲ. ಸೊ ಇದು ಹಂಗೆ ಇದೆ ಪ್ಲೇಸು. ಸೊ ಇಲ್ಲೊಂದು ಕರೆಂಟ್ ಇಲ್ಲ ಅಂದಾಗ ಖಾರ ರುಬ್ಕೊಳ್ಳೋಕ್ಕೆ ಅಂತೇಳಿ ಒಳ್ಕಲ್ಲನ್ನ ಚಿಕ್ಕದು ಪುಟಾಣಿದು ಮಾಡಿಸಿ ಇದ್ದೀವಿ. ಸೊ ಅದು ಪ್ರತಿಯೊಬ್ಬರ ಮನೇಲಿ ಇರಲೇಬೇಕಂತೆ, ಅದು ದೇವರು ಅಂತ ಏನೋ ಹೇಳ್ತಾರೆ ನಮ್ಮ ಸೈಡು, ಇರಬೇಕಂತೆ ಒಟ್ಟಿನಲ್ಲಿ. ಸೊ ಇಲ್ಲಿ ಅಡುಗೆ ಮಾಡಬೇಕಾದ್ರೆ ಹಿಂಗೆ ಪಾತ್ರೆ ತೊಳೆಯೋಕೆ ಹೋಗ್ಬೋದು ಅಂತೇಳಿ ಇಲ್ಲೊಂದು ಡೋರ್ ಮಾಡಿಸಿದ್ದೀವಿ ನಾವು. ಸೊ ಸ್ನಾನ ಮಾಡಿಕೊಂಡು ಬೇಕಂದರೆ ಹಿಂಗೆ ಬರ್ಬೋದು ನಾವು.
ಸೊ ಮೇಲ್ಗಡೆ ಹೋಗಿ ತೋರಿಸೋಣ ಅಂತ ಹೇಳಿದ್ರೆ ಫುಲ್ ಬಿಸಿಲು, ಮೇಲ್ಗಡೆ ಏನು ನಾವು ರೂಮ್ ಕಟ್ಟಿಲ್ಲ. ಸೊ ಅಲ್ಲೊಂದು ಸೋಲಾರ್ ಫಿಟ್ ಮಾಡಿಸಿದ್ದೀವಿ, ಮತ್ತು ಮಾಮೂಲಿ ಟ್ಯಾಂಕ್ ಇದೆ ಅಷ್ಟೇ. ಸೊ ಇದಕ್ಕಿಂತ ದೊಡ್ಡದಾಗಿದೆ ಮೇಲೆ. ಮೊಳೆ ಹೊಡಿಬೇಕಲ್ಲ ಅಂತೇಳಿ ನಮ್ಮಪ್ಪ ಕ್ಯಾಲೆಂಡ್ರನ್ನ ಇಲ್ಲೇ ತಕೋರೆ, ಸುಮ್ಮನೆ ಗೋಡೆ ಎಲ್ಲ ಇದಾಗುತ್ತೆ ಅಂತೇಳಿ.
ಸೊ ನೋಡಿದ್ರಲ್ಲ ನಮ್ಮನೆ ಹೇಗಿದೆ ಅಂತ. ಸೊ ನಮ್ಮನೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.